Good morning. Asianet Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ಪಿ ಸಿ ಒ ಡಿ ಸಮಸ್ಯೆಗೆ ಒಂದು ಆಸನ ಕಲ್ತ್ಕೊಳ್ಳೋಣ. ಮೊದಲೆಲ್ಲ P C O D P C O S ಒಂದು ಸಮಸ್ಯೆನೇ ಆಗಿರಲಿಲ್ಲ. ಯಾಕೆ ಅಂದರೆ ಮೊದಲಿನ ಹೆಣ್ಣು ಮಕ್ಕಳದ್ದು ಫಿಸಿಕಲ್ ಆಕ್ಟಿವಿಟೀಸ್ ತುಂಬ ಜಾಸ್ತಿ ಆಗಿರ್ತಿತ್ತು. ಬಟ್ಟೆ ಒಗೆಯೋದಿರ್ಬೋದು, ಬೀಸೋ ಕಲ್ಲಿಂದ ಅಕ್ಕಿಯನ್ನು ಪುಡಿ ಮಾಡೋದ್ರಿಂದ ಇರ್ಬೋದು, ಹಾಗೆ ಮನೆ ಒರೆಸೋದು, ಗುಡಿಸೋದು, ಹೀಗೆ ಹಲವಾರು ಆಕ್ಟಿವಿಟೀಸಿಂದ ನಮ್ಮ ಓವರೀಸ್ಗೆ ಒಂದಷ್ಟು ಪ್ರೆಷರ್ ಬಿದ್ದು ಅದರ ಹೆಲ್ತ್ ಮೊದಲೇ ಮೇಂಟೈನ್ ಆಗಿರ್ತಿತ್ತು. ಈಗಂತೂ ನಮಗೆ ಕೂತ್ಕೊಂಡೇ ಕೆಲಸ, ಹಾಗಾಗಿ ಆಗಿನ ಕೆಲಸಗಳನ್ನೆಲ್ಲ ಈಗ ಅನುಕರಣೆ ಮಾಡಬೇಕಾಗಿ ಬಂದಿದೆ. ಇವತ್ತು ನಾವು ಕಲಿಯುವಂಥ ಒಂದು ಆಸನ ಏನಂದ್ರೆ ಚಕ್ಕಿ ಚಾಲನಾಸನ. ಹೇಗೆ ಬೀಸೋ ಕಲ್ಲಿಂದ ಹಿಟ್ಟನ್ನ ಮಾಡ್ತಾ ಇದ್ರೋ ಅದೇ ರೀತಿಯಾಗಿ ಈಗ ನಾವು ಅನುಕರಣೆಯನ್ನ ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದು ಚಕ್ಕಿ ಚಲನಾಸನ ಅಂತ ನೋಡೋಣ. ಎರಡೂ ಕಾಲ್ಗಳು ಈ ರೀತಿ ಅಗಲವಾಗಿರಲಿ, ಎರಡೂ ಟೋಸ್ಗಳು ನಿಮ್ಮ ಕಡೆ ಪುಲ್ ಮಾಡ್ಕೊಂಡಿರ್ಬೇಕು, ಮಂಡಿ ಆಕಾಶದ ಕಡೆಗೆ ತಿರುಗಿರ್ಬೇಕು. ಈಗ ಎರಡೂ ಕೈಗಳನ್ನ ಈ ರೀತಿಯಾಗಿ ಎರಡೂ ಬೆರಳುಗಳನ್ನ ಇಂಟರ್ಲಾಕ್ ಮಾಡಿಕೊಂಡು ನಿಮ್ಮ ಎದೆಯ ಮುಂದೆ ಇಡಿ. ಈಗ ಸ್ವಲ್ಪ ಲೀನ್ ಬ್ಯಾಕ್ ಮಾಡ್ತಾ ಸ್ವಲ್ಪ ಹಿಂದಕ್ಕೆ ಬಾಗಿ ಈಗ ಕೈಗಳನ್ನ ಮುಂದಕ್ಕೆ ತಗೊಂಡು ಹೋಗಿ ಈ ರೀತಿಯಾಗಿ ಸೆಮಿ ಸರ್ಕಲ್ ರೂಪದಲ್ಲಿ ಆದಷ್ಟು ಬಾಡಿಯನ್ನ ಮೂವ್ ಮಾಡಕ್ಕೆ ಟ್ರೈ ಮಾಡಿ. ನಿಮಗೆ ಸಾಧ್ಯವಾದರೆ ಎರಡೂ ಕಾಲ್ ಬೆರಳುಗಳನ್ನ ಕೈಗಳಿಂದ ತಾಗಿಸೋಕೆ ಟ್ರೈ ಮಾಡಿ. ಎಷ್ಟಾಗುತ್ತೋ ಅಷ್ಟು ಮುಂದೆ ಹೋಗಿ, ಎಷ್ಟಾಗುತ್ತೋ ಅಷ್ಟು ಹಿಂದೆ ಬನ್ನಿ. ಉಸಿರನ್ನ ತಗೊಳ್ತಾ ಹಿಂದೆ, ಉಸಿರನ್ನ ಬಿಡ್ತಾ ಮುಂದೆ. ಉಸಿರು ತಗೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ. ಈ ರೀತಿಯಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಬಾರಿ ಹೀಗೆ ಬಲದಿಂದ ಎಡಕ್ಕೆ, ಅದಾದ ನಂತರ ಇಪ್ಪತ್ತರಿಂದ ಇಪ್ಪತ್ತೈದು ಬಾರಿ ಈ ರೀತಿಯಾಗಿ ಎಡದಿಂದ ಬಲಕ್ಕೆ. ನಿಮ್ಗೆ ಈ ಥರ ಮಾಡೋದಕ್ಕೆ ತುಂಬ ಕಷ್ಟ ಆದರೆ ನೀವು ಲೀನ್ ಬ್ಯಾಕ್ ಮಾಡುವಾಗ ನಿಮ್ಮ ಕೈಗಳನ್ನು ಈ ರೀತಿಯಾಗಿ ಮಡಿಸ್ಬೋದು. ಉಸಿರು ತಗೊಳ್ತಾ ಹಿಂದಕ್ಕೆ, ಉಸಿರು ಬಿಡ್ತಾ ಮುಂದೆ, ಉಸಿರು ತಗೊಳ್ತಾ ಹಿಂದಕ್ಕೆ, ಉಸಿರು ಬಿಡ್ತಾ ಮುಂದೆ. ಈ ರೀತಿಯಾಗಿ ಅಭ್ಯಾಸ ಮಾಡಿದ ನಂತರ ಎರಡೂ ಕಾಲ್ಗಳನ್ನು ಮಡಿಸಿ ರಿಲ್ಯಾಕ್ಸ್ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.